ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಸೊ ದೇಶದಲ್ಲಿ ನಡೆದ ಚುನಾವಣೆ, 2 ರಾಜ್ಯಗಳು, ಕರ್ನಾಟಕದಲ್ಲಿ 3 ವಿಧಾನಸಭಾ ಉಪಚುನಾವಣೆ, ಹಾಗೆಯೇ ಮಧ್ಯಪ್ರದೇಶ, ಉತ್ತರ ಪ್ರದೇಶದಲ್ಲಿ ಕೆಲವು ಸ್ಥಾನಗಳು. ನಾನು ಒಟ್ಟಾರೆಯಾಗಿ ಈ ಬಗ್ಗೆ ಈಗಾಗಲೇ ಮಾತನಾಡಿದ್ದೇನೆ. ಆದರೆ ಈ ಒಟ್ಟು ಈ ಚುನಾವಣೆಗೆ ಹಲವು ಮುಖಗಳಿವೆ. ಅದನ್ನು ಒಂದೊಂದೇ ವಿಚಾರವನ್ನು ತಮಗೆ ನಾನು ತಲುಪಿಸ್ತೀನಿ. ಒಂದು, ಮಹಾರಾಷ್ಟ್ರ BJPಯ ಮಹಾಯುತಿ ಏನು ಒಕ್ಕೂಟ ಇದೆ, ಅದು ಐತಿಹಾಸಿಕ ವಿಜಯ. It is really historic, nobody can you see that deny that. ಆದರೆ ಇದು ಆಗೋದಕ್ಕೆ ಸಾಧ್ಯ ಆದ ಅಂಶಗಳು ಯಾವುದು, ಇದ್ರ ಬಗ್ಗೆನೂ ನಾನು ಮಾತನಾಡಬೇಕು. ಮಹಾಯುತಿ ಗೆದ್ದಿದ್ದು ಹೇಗೆ? ಯಾಕಂದರೆ ಲೋಕಸಭಾ ಚುನಾವಣೆಯಲ್ಲಿ ಮಹಾವಿಕಾಸ್ ಅಗಾಡಿ ಅದ್ಭುತವಾದ ಪರ್ಫಾರ್ಮೆನ್ಸ್ ನೀಡಿ ಈಗ ಕಳೆದುಕೊಂಡಿದೆ. ಅದಕ್ಕೆ ಹಲವು ಅಂಶಗಳ ಕಾರಣ ಇದೆ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಹಾಗೆಯೇ ಜಾರ್ಖಂಡ್, ಪ್ರಧಾನಿ ಮಹಾರಾಷ್ಟ್ರಕ್ಕಿಂತ ಹೆಚ್ಚು ಜಾರ್ಖಂಡಕ್ಕೆ ಹೋಗಿದ್ದರು, ವರ್ಕೌಟ್ ಆಗಿಲ್ಲ. ಇವೆರಡು ವಿಚಾರಗಳು ನನ್ನ ಇನ್ನೊಂದು ಎಪಿಸೋಡ್ನಲ್ಲಿ ಮಾತಾಡ್ತೀನಿ. ಈಗ ನಾನು ಮಾತನಾಡ್ತಾ ಇರುವುದು ಕರ್ನಾಟಕದ ಬಗ್ಗೆ. ಸೊ ಇದು ಬಹಳ ಮುಖ್ಯವಾದ್ದು. ಕರ್ನಾಟಕ ನಮ್ಮ ರಾಜ್ಯ ಅಲ್ವಾ? ಇಲ್ಲಿಯ ರಾಜಕಾರಣ, ಇಲ್ಲಿಯ ಒಳಸುಳಿಗಳು, ಇಲ್ಲಿ ಜನರ ಮನಸ್ಥಿತಿ, ಒಟ್ಟಾರೆ ಪರಿಣಾಮ, ಬಹಳಷ್ಟು ವಿಚಾರಗಳು ತಮ್ಮ ಜೊತೆ ಮಾತನಾಡೋದಿದೆ. ಆದರೆ ನಾನಿವತ್ತು ಮಾತಾಡ್ತಾ ಇರುವುದು ಪಾಪ ನಿಖಿಲ್. ಎಸ್, ನಿಖಿಲ್ ಅವರನ್ನು ಸತತವಾಗಿ ಅವರ ಕೌಟುಂಬಿಕ ರಾಜಕಾರಣಕ್ಕಾಗಿ ಬಲಿ ನೀಡಲಾಗ್ತಾ ಇದೆ. ಇದರಲ್ಲಿ ಅವರ ತಾತ Devegowda ರು, ಕುಮಾರಸ್ವಾಮಿ ಇಬ್ಬರ ಪಾಲು ಇದೆ. ನಿಖಿಲ್ ಅವರನ್ನು ನಾನು ತುಂಬ ಹತ್ತಿರದಿಂದ ಬಲ್ಲೆ, ಅದಕ್ಕಾಗಿ ನನಗೆ ಅವರ ಬಗ್ಗೆ ಪಾಪ ಅಂತ ಅನಿಸ್ತಾ ಇದೆ. ಇದರ ಶೀರ್ಷಿಕೆಯು ನಾನು ಪಾಪ ನಿಖಿಲ್ ಅಂತ ಕೊಟ್ಟೆ. ನಾನು ಅವರ ಜೊತೆ ಓಡಾಡಿದ್ದೇನೆ, ಅವರ ಕಾರ್ನಲ್ಲಿ ಓಡಾಡಿದ್ದೇನೆ, ಅವರ ಗೆಸ್ಟ್ ಹೌಸ್ಗೆ, ವಸಂತ ನಗರದಲ್ಲಿ ಗೆಸ್ಟ್ ಹೌಸ್ಗೆ ಹೋಗಿದ್ದೇನೆ, ಅಲ್ಲಿ ಕೂತಿದ್ದೇನೆ, ಅಲ್ಲಿ ಊಟ ಮಾಡಿದ್ದೇನೆ. ನನಗೊಂದು ಆತ್ಮೀಯವಾದ ಸಂಬಂಧ ನಿಖಿಲ್ ಜೊತೆಗೆ. ಅದು 2010ರಿಂದ ಪ್ರಾರಂಭವಾದ ಸಂಬಂಧ. ನಾನು ಇವರೊಬ್ಬ ಅತ್ಯುತ್ತಮ ರಾಜಕಾರಣಿ ಆಗಬಹುದು ಅಂತ ಅಂದುಕೊಂಡವನು. ಅವರ ಜೊತೆ ಮಾತನಾಡಿದಾಗ ಅವರು ಒಟ್ಟಾರೆಯಾಗಿ ರಾಜಕೀಯ ಪರಿಸ್ಥಿತಿಯನ್ನು ಗಮನಿಸುವ ರೀತಿ, ತಮ್ಮ ಕುಟುಂಬದ ರಾಜಕಾರಣದಲ್ಲಿ ಏನೇನು ತಪ್ಪುಗಳಿದೆ ಅಂತ ಅವ್ರು ಚರ್ಚೆ ಮಾಡ್ತಿದ್ದು ನನಗೆ ಭಾಳ ಇಂಪ್ರೆಸ್ ಆಗಿದೆ. ಆದರೆ ತಪ್ಪಾದದ್ದು ಎಲ್ಲಿ? ಇದನ್ನು ನಾನು Devegowda ರು ಮತ್ತು ಕುಮಾರಸ್ವಾಮಿ ಇಬ್ಬರೂ ಸೇರಿ ನಿಖಿಲ್ ಅವರನ್ನು ನಿಜವಾಗಿ ಬಲಿಪಶುವನ್ನಾಗಿ ಮಾಡಿದ್ದಾರೆ.
ನಿಖಿಲ್ ರಾಜಕಾರಣದಲ್ಲಿ ಇನ್ನಷ್ಟು ಪಳಗಬೇಕಾಗಿತ್ತು, ಜನರ ನಡುವೆ ಕಾಣಿಸ್ಕೊಳ್ಬೇಕಾಗಿತ್ತು. ಕೇವಲ ನನ್ನ ಅಪ್ಪ, ನನ್ನ ಅಜ್ಜ ಇಂಥವರು ಅಂತ ಮತ ತೆಗೆದುಕೊಳ್ಳುವ ಕಾಲ ಹೊರಟೋಗಿದೆ. I will tell you, ಅವರು ಜನರ ಜೊತೆ ಒಂದು ಕ್ಷೇತ್ರವನ್ನು ಹಿಡಿದುಕೊಂಡು ಆ ಕ್ಷೇತ್ರದಲ್ಲಿ ಡೆವಲಪ್ ಆಗಬೇಕಾಗಿತ್ತು, ಆ ಕ್ಷೇತ್ರದ ಜನರ ಜೊತೆ ಬೆರಿಬೇಕಾಗಿತ್ತು, ಸೇರಬೇಕಾಗಿತ್ತು, ಅವರ ಸಮಸ್ಯೆಗೆ ಸ್ಪಂದಿಸಬೇಕಾಗಿತ್ತು. ಆದರೆ ಅಧಿಕಾರ ಅನ್ನುವುದಿದೆಯಲ್ಲ, ಅದು ಜನರನ್ನು ಹೆಚ್ಚು ಅಹಂಕಾರಿಗಳನ್ನಾಗಿ ಮಾಡುತ್ತೆ. ಅದರ ಜೊತೆಗೆ ಕುಮಾರಸ್ವಾಮಿ ಅವರು Devegowda ರು ಮಾಡಿದ್ದೇನು ಅಂತಂದರೆ, ಪಾಪ ಆ ಹುಡುಗನ್ನ ಫಸ್ಟ್ ನಿಲ್ಲಿಸಿದ್ರೆ ರಾಮನಗರದಲ್ಲಿ ಸೋತ, ಮಂಡ್ಯ ಆಯಿತು, ರಾಮನಗರ ಆಯಿತು, ಚನ್ನಪಟ್ಟಣ ಆಯಿತು, ಜನ ಅಂದ್ಕೊಂಡಿದ್ದೇನು, ಯೋ ಬಿಡಿ ಇವರಿಗೇನು ತೊಂದರೆ ಇಲ್ಲ, ಎಲ್ಲಾದ್ರೂ ಕರ್ನಾಟಕಾದ್ಯಂತ ಕ್ಷೇತ್ರ ಇದೆ, ಎಲ್ಲಿ ಬೇಕಾದ್ರೂ ಗೆಲ್ಲಲ್ಲ, ನಾವು ಯಾಕೆ ಗೆಲ್ಸೋಣ, ನಮಗೆ ನಮ್ಮ ಮನೆಯ ಮಗ ಇದ್ದಾರೆ ಯೋಗೇಶ್ವರ್ ಗೆಲ್ಸೋಣ, ಈ ರೀತಿ ಮನಸ್ಥಿತಿ ಬಂತು. ಅದ್ರ ಜೊತೆಗೆ ಅವ್ರು ಓವರ್ ಆಗಿ ಬಿಹೇವ್ ಮಾಡಿದ ರೀತಿ ಇಲೆಕ್ಷನ್ ಸಂದರ್ಭದಲ್ಲಿ ಅವರು ಚನ್ನಪಟ್ಟಣಕ್ಕೆ ನಾನು ಏನು ಮಾಡ್ತೀನಿ ಏನು ಮಾಡಲ್ಲ, ಚನ್ನಪಟ್ಟಣದ ಅಭಿವೃದ್ಧಿ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಈ ಒಂದು ಚುನಾವಣೆ ಹೇಳ್ತೀನಿ, ಉಪಚುನಾವಣೆಗಳಲ್ಲಿ ನೀವು ರಾಜ್ಯ ಸರ್ಕಾರವನ್ನು ಟೀಕಿಸಿದ್ರೆ, but individual attack it won't help ಅಂತ, ಅದು ಅಡ್ವರ್ಸ್ ಆಗಿ ಇದಾಗುತ್ತೆ. ಯಾಕೆಂದರೆ Devegowda ರು ಹೇಗೆ ಕುಮಾರಸ್ವಾಮಿ Devegowda ರು ಒಕ್ಕಲಿಗರ ನಾಯಕತ್ವವನ್ನು ಹಿಡ್ಕೋಬೇಕು ಅಂತ ಟ್ರೈ ಮಾಡ್ತಾರೋ, ಹಾಗೇನೆ ಸಿದ್ದರಾಮಯ್ಯನವರು ಅಹಿಂದ ಮತಗಳನ್ನು, ಹಾಗೆಯೇ DK ಅವರು, DK Shivakumar ಅವರು ಒಕ್ಕಲಿಗರ ಮತವನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡೇ ಮಾಡ್ತಾರೆ. ನೀವು ಇಂಡಿವಿಜುವಲ್ ಆಗಿ ಯಾವಾಗ ಅಟ್ಯಾಕ್ ಮಾಡ್ತೀರಿ, ಅದು ಹರ್ಟ್ ಆಗಕ್ಕೆ ಪ್ರಾರಂಭ ಆಗುತ್ತೆ, ಹರ್ಟ್ ಫೀಲಿಂಗ್ ಬರುತ್ತೆ. ಸೊ ಬಹಳಷ್ಟು ಜನ ಚುನಾವಣೆ ಸಂದರ್ಭದಲ್ಲಿ Devegowda ರು ಇದೆಲ್ಲ ಬೇಕಾಗಿತ್ತಾ, ಮೇ 90 ದಾಟಿದೆ, ಮೇಜ್ ಕುಟ್ಟದು, ಇವರ ನೋಡ್ತಾ ಇರಿ, ಇವರ ಸೊಕ್ಕನ್ನು ಇಳಿಸುತ್ತೀನಿ ಅನ್ನೋದು, ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗಿತೀನಿ ಅನ್ನೋದು. ಇಂಡಿಯಾದ ಜನ ಎಸ್ಪೆಷಲಿ ಕೃತಜ್ಞತೆಯನ್ನು ನಿರೀಕ್ಷೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ನೀವು ದೇಶದ ಪ್ರಧಾನಿಯಾದರೆ, ಕಾಂಗ್ರೆಸ್ ಪಕ್ಷದಿಂದ ನಿಮ್ಮ ಮಗ ಮುಖ್ಯಮಂತ್ರಿ ಆದರು, ಆ ಪಕ್ಷದ ಜೊತೆ ಈಗ ಸಂಬಂಧ ಇಲ್ಲ, ಕಿತ್ತೊಗಿತೀನಿ ಈ ಸರ್ಕಾರ, ಹೋಗಿ ಯಾಕೆ ಹೋಗ್ಬೇಕು, ಯಾಕೆ ಹೋಗಬೇಕು ಕಾಂಗ್ರೆಸ್ ಸರ್ಕಾರ? ಕಾರಣಗಳನ್ನು ಕೊಟ್ಟಿರ್ಬೋಕೆ, ಆ ಕಾರಣಗಳನ್ನು ನೀಡದೇ ಇರೋದು. ಅದರ ಜೊತೆಗೆ JDS ಪಕ್ಷಕ್ಕೆ ಒಂದು ಕ್ಯಾರೆಕ್ಟರ್ ಇತ್ತು, ಅದು ಜನತಾ ಪರಿವಾರದಿಂದ ಬಂದಂಥ ಕ್ಯಾರೆಕ್ಟರ್, ಅದು ಸೆಕ್ಯುಲರ್ ಪಾರ್ಟಿ. ಇವರು ಬೇರೆ ಜನತಾದಳ ಸೆಕ್ಯುಲರ್ ಅಂತಲೂ ಹಾಕೊಂಡಿದ್ದಾರೆ. ಮತ್ತು ಇಡೀ JDS ಬೆಳವಣಿಗೆಯಲ್ಲಿ ಅಲ್ಪಸಂಖ್ಯಾತರ ಪಾತ್ರ ಬಹಳ ಮುಖ್ಯವಾಗಿದೆ. ಹಾಗೆಯೇ ಹಿಂದುಳಿದ ವರ್ಗದವರು, ದಲಿತರು ಕೂಡ JDS ಬೆಂಬಲ ಕೊಟ್ಟರು. BJPಗೆ ಹೋಗುವ ಮೂಲಕ ಅವರು ಈ ಅಲ್ಪಸಂಖ್ಯಾತರ ಮತಗಳನ್ನು ಕಳ್ಕೊಂಡ್ರು.
ಅದರ ಜೊತೆಗೆ ಅಲ್ಪಸಂಖ್ಯಾತರನ್ನ ರಾಮನಗರ ಚುನಾವಣೆಯ ನಂತರ ಅಲ್ಪಸಂಖ್ಯಾತರನ್ನ ಸತತವಾಗಿ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಈ ಅಟ್ಯಾಕ್ ಏನಿದೆ, ಒಂದು ಕಡೆ BJP ಅಲ್ಪಸಂಖ್ಯಾತರನ್ನ ಅಟ್ಯಾಕ್ ಮಾಡ್ತಾ ಇದೆ, ಅದರ ಜೊತೆಗೆ JDS state. So ನೀವು ಇದರ ಹಾಗೇನೆ ರಾಮನಗರದ ಹಾಗೇನೆ ಚನ್ನಪಟ್ಟಣದಲ್ಲೂ ಕೂಡ ಬಹಳಷ್ಟು ಮುಸ್ಲಿಮರಿದ್ದಾರೆ. ಅವರು ಸತತವಾಗಿ ಸತತವಾಗಿ JDS ಅನ್ನು ಬೆಂಬಲಿಸ್ತಾ ಬಂದವರು. ನಮ್ಮ ಕುಮಾರಣ್ಣ ನಮ್ಮ ಕುಮಾರಣ್ಣ ಅಂತ ಪ್ರೀತಿಸೋರು. ಹೋಗ್ಬಿಟ್ಟು BJPಗೆ ಸೇರಿ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪ್ರಾರಂಭ ಮಾಡೋದು. ಅದರಿಂದ ಅವರೆಲ್ಲ ಹೋಗಿ ಕಾಂಗ್ರೆಸ್ ಕಡೆ ಆರ್ಗನೈಸ್ ಆಗೋ ಹಾಗಾಯ್ತು. ಸೊ ನಿಖಿಲ್ಗೆ ಇದನ್ನೆಲ್ಲ ತಿಳಿಯುವಷ್ಟು ರಾಜಕೀಯ ಚಾಕಚಕ್ಯತೆಯಾಗಲಿ ಅದನ್ನ ಹ್ಯಾಂಡಲ್ ಮಾಡೋ ರೀತಿಯಾಗಲಿ ಗೊತ್ತಾಗಿಲ್ಲ. ಅವರು ಅವರ ಅಪ್ಪನ ದಾರಿಯಲ್ಲಿ ಹೊರಟರು. ಅಪ್ಪನಂತೆ ಸಿದ್ದರಾಮಯ್ಯನವರಿಗೆ ಬೈಯಕ್ಕೆ ಶುರು ಮಾಡಿದ್ರು ಕಾಂಗ್ರೆಸ್. ಇನ್ನು ನಿನ್ನೆ ಮೊನ್ನೆ ಹುಟ್ಟಿದ ಮಗು ಅದು, 40 ವರ್ಷ ರಾಜಕಾರಣ ಮಾಡದಂಥ ವ್ಯಕ್ತಿ ಕೊಡಬೇಕಾದ ಕನಿಷ್ಠ ಗೌರವ ಅರ್ಥ ಮಾಡ್ಕೋಬೇಕಲ್ವಾ, ಅದನ್ನು ಮಾಡ್ಕೊಂಡಿಲ್ಲ. ಅದ್ರ ಜೊತೆಗೆ ಅಳಕ್ಕೆ ಅಪ್ಪ ಅಜ್ಜ ಇಬ್ಬರು ಅಳ್ತಾರೆ, ನಾನು ಯಾಕೆ ಅಳಬಾರದು ಅಂತ ಅಳಕ್ಕೆ ಶುರು ಮಾಡ್ಬಿಟ್ರು ಜನ. ನಿಮ್ಮನ್ನು ಯಾಕೆ ಆಯ್ಕೆ ಮಾಡಬೇಕು ಅನ್ನೋದನ್ನು ಅವರು ಚುನಾವಣಾ ಸಂದರ್ಭ ಹೇಳೇ ಇಲ್ಲ. ನಾನೊಬ್ಬ ಯುವಕ, ಅವರ ವಾದ ಅದೇ ಆಗಿತ್ತು, ನಾನು ಯುವಕ, ನನ್ನ ಆಯ್ಕೆ ಮಾಡಿ. ಇವತ್ತು ಕೂಡ ಅವ್ರು ಮಾತನಾಡಬೇಕಾದ್ರೆ ಪಾಪ ಅನಿಸುತ್ತೆ ನನಗೆ ನಿಖಿಲ್ ಬಗ್ಗೆ. ಮುಸ್ಲಿಮರನ್ನ ಅಟ್ಯಾಕ್ ಮಾಡಿದ್ದಾರೆ. ಒಂದು ಸಮುದಾಯದವರು ಕಾಂಗ್ರೆಸ್ ಕಡೆಗೆ ಹೋಗ್ಬಿಟ್ರು, ಆ ಒಂದು ಸಮುದಾಯಕ್ಕೆ ಆಗಿ ನಾವು ಏನೇನೋ ಮಾಡಿದ್ವಿ, ಆ ಒಂದು ಸಮುದಾಯ ನಾವಿಷ್ಟು ಸಹಾಯ ಮಾಡಿದ್ರು ನಮ್ಗೆ ಓಟ್ ಹಾಕಿಲ್ಲ. All these things are childish. ನೀವು ಯಾರ ಜೊತೆ ಇದ್ದೀರಿ ಅನ್ನೋದು ಮುಖ್ಯ. ನೀವು BJP ಜೊತೆ ಇದ್ದಾಗ ಮತ್ತು ನೀವು ಅಲ್ಪಸಂಖ್ಯಾತರನ್ನು ಬೈಬೇಕಾದ್ರೆ ಆ ಸಮುದಾಯ ಬಂದು ನಿಮ್ಗೆ ಯಾಕೆ ಸಪೋರ್ಟ್ ಮಾಡುತ್ತೆ? Simple thing. ಅದ್ರ ಜೊತೆ ನಿಮ್ಮ ಎಜೆಂಡಾ ಏನು? ಒಟ್ಟಾರೆಯಾಗಿ ನೀವು ಅಧಿಕಾರಕ್ಕೆ ಬಂದರೆ ಅದು ಯಾವುದೂ ಹೇಳಿಲ್ಲ ನೀವು. ನಿಮಗೊಂದು ಎಜೆಂಡಾನ ಇರಲಿಲ್ಲ, ಡೆವಲಪ್ಮೆಂಟಲ್ ಎಜೆಂಡಾನ ಏನು ಮಾಡ್ತೀರಿ? ಅದ್ರ ಜೊತೆ ಕುಮಾರಸ್ವಾಮಿಯವರು ಅಲ್ಲಿ ಶಾಸಕರಾದರೂ ಏನು ಮಾಡಿದ್ರು ಅನ್ನೋದಿಲ್ಲ. ಅದಕ್ಕೆ ಇನ್ನೊಂದು ಇದಾಗಿದ್ದು ನೀರಾವರಿ ಯೋಜನೆಗಳನ್ನೆಲ್ಲ ನಾವು ಮಾಡಿದ್ದು ಅಂತ ಪ್ರಾರಂಭ ಮಾಡಿದ್ರಿ. ಬಟ್ ಅದು ಯೋಗೇಶ್ವರ್ ಕೆರೆ ತುಂಬಿಸಿದ್ರು, ಅದು ಜನರ ಮನಸ್ಸಿನಲ್ಲಿ ಆ ನಂಬಿಕೆ ಇತ್ತು, ಗೊತ್ತಿತ್ತು ಅವರಿಗೆ. ಇದಕ್ಕಿದ್ದಾಗ ಆ ಯೋಜನೆ ಬಂದಿದ್ದಾವಾಗ ಅದಕ್ಕೆ ದುಡ್ಡು ಕೊಟ್ಟವ್ರು ಯಾರು ಗೊತ್ತಾ? Bommai ಮುಖ್ಯಮಂತ್ರಿ ಆದಾಗ ಆವಾಗ ನಾವು ಮಾಡಿದ್ವಿ. Bommai ಮುಖ್ಯಮಂತ್ರಿ ಅಲ್ಲ, ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ನೀರು ಕೊಟ್ಟರು. ಈ ರೀತಿ ಈ ಒಂಥರ ಇಡೀ ಇಶ್ಯೂಸ್ಗಳನ್ನು ಡೈವರ್ಟ್ ಮಾಡೋಕ್ಕೆ ಟ್ರೈ ಮಾಡಿ. ಅದ್ರ ಜೊತೆಗೆ ಒಂದು ಕಡೆ BJP ನೇತೃತ್ವದಲ್ಲಿ ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ನಡೀತಾ ಇದ್ದಂಥದ್ದು ಗಲಾಟೆಗಳು. You see that ಸಿದ್ದರಾಮಯ್ಯನವ್ರನ್ನ ಮೂಡ ವಿಚಾರದಲ್ಲಿ you see target ಮಾಡಲಾಗ್ತಿದೆ ಅಂತ ಹೇಳ್ಬಿಟ್ಟು ಕುರುಬರು ಉಳಿದ ಹಿಂದುಳಿದ ವರ್ಗರು ಅಂದ್ಕೊಂಡಿದ್ದು, ಅದರ ಸೀರಿಯಸ್ನೆಸ್ಸು ಇವರು ಅರ್ಥ ಮಾಡ್ಕೊಂಡಿಲ್ಲ. ಅದ್ರ ಜೊತೆ ಕುಮಾರಸ್ವಾಮಿ ಸತತವಾಗಿ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯನ್ನು ಬೈತಾ ಹೋದ್ರು.
ಅದೇ ದಾರಿಯಲ್ಲಿ ಸನ್ಮಾನ್ಯ ನಿಖಿಲ್ ಅವರು ಹೊರಟರು. ಗ್ಯಾರಂಟಿಗಳು ಜನರನ್ನ ತಲುಪಿದ್ವಿ ಅಂತ ಗೊತ್ತೀವಿ, ಆದರೆ ಈ ಗ್ಯಾರಂಟಿ ಟೀಕೆ ಏನಿದೆ ಇದು ಬೇರೆ ರಾಜ್ಯಗಳಲ್ಲಿ ವರ್ಕೌಟ್ ಆಗಿದೆ. ಕರ್ನಾಟಕದಲ್ಲಿ ಗ್ಯಾರಂಟಿ ಮುಳುಗೆ ಹೋಗಿದೆ ಅಂದ್ಕೊಂಡಿದ್ದಾರೆ ಪ್ರಧಾನಿಯವರು ಹೇಳಿದ್ದಾರೆ. ಆದರೆ ಕರ್ನಾಟಕ ಜನರಿಗೆ ಗೊತ್ತಲ್ವಾ, ಇಲ್ಲಿಯ ಹೆಣ್ಣು ಮಕ್ಕಳಿಗೆ ಮಂತ್ಲಿ ಹಣ ಬರುತ್ತೆ ಅಲ್ವಾ, ಇಲ್ಲಿಯ ಹೆಣ್ಮಕ್ಳು ಬಸ್ನಲ್ಲಿ ಉಚಿತವಾಗಿ ಓಡಾಡ್ತಾರೆ ಅಲ್ವಾ, ಮಕ್ಕಳಿಗೇನೋ ಸಿಗ್ತಾ ಇದೆ ಅಲ್ವಾ, ಇದು ಇಲ್ಲಿಯ ಅನುಭವ ಇದೆ. ಆದ್ರಿಂದ ಯಾವಾಗ ಇವರು ಗ್ಯಾರಂಟಿ ಯೋಜನೆಗಳನ್ನು ಬೈಯಕ್ಕೆ ಶುರು ಮಾಡಿದ್ರು, ಇವರು ಸುಳ್ಳುಗಾರರು ಅಂತ ಜನರಿಗೆ ಅನ್ಸಕ್ಕೆ ಶುರುವಾಯಿತು. ಸುಳ್ಳು ಹೇಳ್ತಿದ್ದಾರೆ ಒಂದು. ಎರಡನೇದಾಗಿ ಈ ಸುಳ್ಳುಗಾರರು ಅಧಿಕಾರಕ್ಕೆ ಬಂದ್ಬಿಟ್ರೆ ಗ್ಯಾರಂಟಿ ನಿಲ್ಲಿಸ್ಬಿಡ್ತಾರೆ. ಯಾಕಂದ್ರೆ ಇವ್ರು ಗ್ಯಾರಂಟಿ ಪರವಾಗಿಲ್ಲ, ಅವ್ರು ಗ್ಯಾರಂಟಿ ನಿಲ್ಲಿಸ್ಬಿಟ್ರೆ ನಮಗೆ ಬರೋ ದುಡ್ಡು ನಿಂತು ಹೋಗ್ಬಿಡುತ್ತೆ, ಬಸ್ನಲ್ಲಿ ಓಡಾಡೋದು ನಿಂತು ಹೋಗ್ಬಿಡುತ್ತೆ. ಈ ರೀತಿ ಜನ ತಿರುಗಿ ಬಿದ್ಬಿಟ್ರು. ಚುನಾವಣೆಯಲ್ಲಿ ನೀವು ಜನರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ. ಜನರ ಸೈಕಾಲಜಿ ಇದೆಯಲ್ಲ, ಬಹಳ ಮುಖ್ಯವಾದ್ದು, ಬಹಳ ಮುಖ್ಯವಾದ್ದು. ನೀವು ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳದೆ ರಾಜಕೀಯ ಕಾರಣಕ್ಕಾಗಿ ನೀವು ತೆಗೆದುಕೊಳ್ಳುವ ನಿಲುವುಗಳು, ಆಡುವ ಮಾತು ಏನಿದೆ ಅದು ಅಡ್ವರ್ಸ್ ಆಗ್ಬಿಡುತ್ತೆ. ಆದ್ದರಿಂದ Devegowda ರಂತ Devegowda ರು ಕಣ್ಣೀರು ಹಾಕಿದ್ರು ಜನ ಬೆಂಬಲ ಕೊಟ್ಟಿಲ್ಲ. ಅವ್ರಿಗೆ ಅನ್ಸ್ತೊಡಗಿತು, ಈ ಕುಟುಂಬ ಸ್ವಾರ್ಥಿಗಳು ಇವರು ಅಂತ. ಇವರು ಸ್ವಾರ್ಥಿಗಳು, ಇವರು ತಮ್ಮ ಕುಟುಂಬದವರಿಗೆ ಅಧಿಕಾರ ಇರಲಿ ಅಂತ ಮಾತಾಡ್ತಾರೆ, ಸಾಮಾನ್ಯ ಕಾರ್ಯಕರ್ತರಿಗೆ ಮಾಡಿದ್ರೆ ಬೇರೆ ಇತ್ತು ಅಂತ ಚನ್ನಪಟ್ಟಣ ಜನ ಮಾತಾಡಕ್ಕೆ ಶುರು ಮಾಡಿದ್ರು. ಅದರಿಂದ Devegowda ರ ಕಣ್ಣೀರಾಗಲಿ, Devegowda ರ ಬೆದರಿಕೆ ಆಗಲಿ, ಈ ಸರ್ಕಾರವನ್ನ ಉರುಳಿಸ್ತೀನಿ ಅನ್ನೋದಾಗ್ಲಿ, ಸಿದ್ದರಾಮಯ್ಯನವರ ಸೊಕ್ಕು ಗರ್ವ ಭಂಗ ಮಾಡ್ತೀನಿ ಅನ್ನೋದಾಗ್ಲಿ, ಇದೆಲ್ಲ ನಗೆಪಾಟ್ಲಿಗೀಡಾಗೋಯ್ತು. ಅದ್ರ ಜೊತೆ ಕುಮಾರಸ್ವಾಮಿಯವರು ಡೆಲ್ಲಿ ಬಿಟ್ಟು ಬಂದರು, ಇಲ್ಲೇ ಇದ್ರು, ಹೇಳೋದಕ್ಕೇನೂ ಇಲ್ಲ ಅವರಿಗೆ. ಮೋದಿಯನ್ನು ಹೊಗಳಬೇಕು. ಸೊ ಆ BJP ಮನಸ್ಥಿತಿ ನೀವು ಚನ್ನಪಟ್ಟಣದಲ್ಲೋ ಹಳೆ ಮೈಸೂರು ಪ್ರದೇಶ ಸೆಟ್ಟೇ ಆಗಲ್ಲ. ಅಲ್ಲಿಯ ಜನರು most secular people they are. ಅವರು ಸೆಕ್ಯುಲರ್ ಆಗಿರುವುದರಿಂದ ಇಷ್ಟು ಕಾಲ JDS secular ಅಂತ ಹೇಳಿ JDS ಅನ್ನು ಬೆಳೆಸಿದ್ದು. ಕೇವಲ ಜಾತಿ ಕಾರಣಕ್ಕಂತ ನಾನು ಒಪ್ಪಲ್ಲ, that's wrong. ಒಕ್ಕಲಿಗರು ತಮ್ಮ ನಾಯಕರು ಅಂತ ಹೆಮ್ಮೆ ಇರ್ಬೋದು, ನಮ್ಮ ಕನ್ನಡಿಗರು ಪ್ರಧಾನಿಯಾಗಿದ್ರು ಅಂತ Devegowda ರ ಬಗ್ಗೆ ಹೆಮ್ಮೆ ಇದೆ. ಇಡೀ ಅವರ ಕುಟುಂಬವನ್ನು ತುಂಬ ಹತ್ತಿರದಿಂದ ಬಲ್ಲವನು Devegowda ರು. ಸದಾ ಎಲ್ಲಿ ಸಿಕ್ಕಿದ್ರು ನನ್ನ ಬೆನ್ನ ಮೇಲೆ ಕೈ ಹಾಕ್ತಿದ್ರು, ಬನ್ನಿ ಗುರುಗಳೇ ಅಂತಿದ್ರು. ನನ್ನ ಚಾನಲ್ ಮಾಡಿದಾಗ ಏನ್ರಿ ನಾನು ನೋಡಕ್ಕೆ ಬರ್ತೀನಿ ಅಂತ ಬಂದರು. ಸೊ 80ರ ದಶಕದಿಂದ Devegowda ರ ಜೊತೆ ಅಂತ ಒಂದು ನಿಕಟ ಸಂಪರ್ಕ ಇದೆ ನನಗೆ. ಅದರಂತೆ ಕುಮಾರಸ್ವಾಮಿ ಅವ್ರ ಬಗ್ಗೆನೂ ಕೂಡ, ಕುಮಾರಸ್ವಾಮಿ ಅವ್ರ ಜೊತೆ ಕೂಡ ಆತ್ಮೀಯವಾಗಿ ಮಾತನಾಡಿದ್ದೇನೆ, ಆತ್ಮೀಯವಾಗಿ ಇದು ಮಾಡಿದ್ದೇನೆ. ಎಲ್ಲಿ ಟೀಕಿಸಬೇಕು ಅಲ್ಲಿ ಟೀಕಿಸಿದ್ದೀನಿ. ಹತ್ತಿರದಿಂದ ನಿಖಿಲ್ ನಿಮ್ಗೆ ಈಗಾಗಲೇ ಹೇಳಿದೆ ನಾನು, ಅವ್ರ ಕಾರ್ನಲ್ಲೇ ಅವ್ರ ಜೊತೆಗೆ ಓಡಾಡಿದ್ದೀನಿ, ಅವ್ರ ಗೆಸ್ಟ್ ಹೌಸಿಗೆ ಹೋಗಿದ್ದೀನಿ, ಊಟ ಮಾಡಿದ್ದೀನಿ. ಆದರೆ ಅವರಿಗೆ ತಾವು ಎಲ್ಲ ತಪ್ತಾ ಇದ್ದೀವಿ ಅನ್ನೋ ಅರಿವೇ ಇರಲಿಲ್ಲ. ಮೊದಲನೇದಾಗಿ BJPಗೂ JDS ಏನು ಅದರ ಇಡೀ ಕ್ಯಾರೆಕ್ಟ್ರಿಗೂ ಹೊಂದುವಂಥದ್ದೇ ಅಲ್ಲ.
JDS ಕ್ಯಾರೆಕ್ಟ್ರೇ ಬೇರೆ ಆಗಿತ್ತು. ಅವರು ಆ ಕ್ಯಾರೆಕ್ಟರ್ನ ಬಿಟ್ಬಿಟ್ಟಾಗ ಕ್ಯಾರೆಕ್ಟರ್ ಲೆಸ್. ಅದು ಹೇಗೆ ಅಂದರೆ, ಮನುಷ್ಯನ ದೇಹ ಇರುತ್ತೆ ನೋಡಿ, ಮಾಂಸ ಗೀಂಸ ಎಲ್ಲ ಹೋದ್ರೆ ಅಸ್ಥಿಪಂಜರ ಆಗ್ಬಿಡುತ್ತೆ. JDS ಆ ರೀತಿ ಅಸ್ಥಿಪಂಜರ ಆಗ್ಬಿಡುತ್ತೆ. ಅದರ ಶಕ್ತಿ ಏನಿತ್ತು, ಶಕ್ತಿ ಸೆಕ್ಯುಲರ್ ಮನಸ್ಥಿತಿಯಲ್ಲಿ ಬಂದದ್ದು ಶಕ್ತಿ ಅದು. ಅಲ್ಪಸಂಖ್ಯಾತರು ನನಗೆ ಅಷ್ಟಿಷ್ಟು ಪ್ರೀತಿಸ್ತಾ ಇಲ್ಲ Devegowda ರ ಕುಟುಂಬವನ್ನು. Devegowda ರು ಕುಮಾರಸ್ವಾಮಿ ಅಂದರೆ ಅಷ್ಟು ಇಷ್ಟ ಆಗಿತ್ತು ಅವರಿಗೆ. ಅವ್ರನ್ನ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡಿದ್ರಿ. ಏನೋ ರಾಮನಗರದಲ್ಲಿ ಏನೋ ಆಯಿತು ಅನ್ನೋ ಕಾರಣ ಅದು ಅಡ್ವರ್ಸ್ ಆಗೋಡಿತ್ತು. ಆದರೆ ಇದರಿಂದ ಬಲಿಯಾದ್ದು ಸನ್ಮಾನ್ಯ ನಿಖಿಲ್. ಸಿನಿಮಾ ರಂಗಕ್ಕೆ ಹೋದರೂ ಸಕ್ಸಸ್ ಆಗಿಲ್ಲ. ಅವ್ರನ್ನ ದೊಡ್ಡ ನಾಯಕರು ಮಾಡ್ತೀನಿ ಸಿನಿಮಾಕ್ಕೆ ಸೇರಿಸಿದ್ರು, ಅದು ವರ್ಕೌಟ್ ಆಗಿಲ್ಲ. ರಾಜಕೀಯ ಕರ್ಕ ಬಂದರು ಕುಮಾರಣ್ಣ, ಏನಾದರೂ ಮಾಡಿ ನಾಳೆನೇ ಅವ್ರ ನಾಯಕರನ್ನ ಮಾಡಿಬಿಡ್ಬೇಕು ಅಂತ ಹೊರಟು. ಹಾಗಲ್ಲ ರಾಜಕೀಯದಲ್ಲಿ ಹಾಗೆ, it will take its own time. ಅದಕ್ಕೆ ನೆಲದಿಂದ ಎದ್ದು ಬರಬೇಕಂತೆ. Devegowda ರು ನೆಲದಿಂದ ಎದ್ದು ಬಂದವರು. ಆ ರೀತಿ ಜನರ ಜೊತೆ ಬೆರೆದು ಹೋರಾಟ ಮಾಡಿ ನಂತರ ಎಲೆಕ್ಷನ್ ನಿಂತರೆ ಬೇರೆ. ಏನಿಲ್ಲ, ನನ್ನ ಅಪ್ಪ ನನ್ನ ಅಜ್ಜ ಹೆಸರು ಹೇಳ್ಕೊ ಬಂದರೂ ವರ್ಕೌಟ್ ಆಗಲ್ಲ ಎಲೆಕ್ಷನ್ಗಳಲ್ಲಿ. They failed in that. ಅದ್ರ ಜೊತೆಗೆ ಈ ಮೂರು ಸೋಲುಗಳು ಇವ್ರ ಮೇಲೆ ಯಾವ ಪರಿಣಾಮ ಬೀರುತ್ತೋ ಅಂತ ನನಗೆ ಭಯ ಇದೆ. Devegowda ರಿಗೆ ವಯಸ್ಸಾಗಿದೆ, ಮೊಮ್ಮಗನ ಈ ಸೋಲನ್ನು ಅವ್ರು ಹ್ಯಾಗೆ ಸ್ವೀಕಾರ ಮಾಡ್ತಾರೋ ಗೊತ್ತಿಲ್ಲ. ಕುಮಾರಸ್ವಾಮಿಯವರಿಗೆ ಈಗಾಗಲೇ 2 ಬಾರಿ ಹಾರ್ಟ್ ಇದಾಗಿದೆ, ಅವರು ಇದನ್ನು ಹ್ಯಾಗೆ ಸ್ವೀಕಾರ ಮಾಡ್ತಾರೋ ಗೊತ್ತಿಲ್ಲ. ಆ ಹುಡುಗ ನಿಖಿಲ್ ಅವರು ಇದನ್ನು ಹ್ಯಾಗೆ ಸ್ವೀಕಾರ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಸೋಲು ಮನುಷ್ಯನನ್ನು ಕುಗ್ಗಿಸ್ಬಿಡುತ್ತೆ, ಮತ್ತೆ ಎದ್ದು ನಿಲ್ಲೋದು ಕಷ್ಟ. ಎನಿವೆ ಮತ್ತೆ ಅವ್ರು ಎದ್ದು ನಿಲ್ಲಿ, ಅವರ ಮನಸ್ಥಿತಿ ಇದೆಯಲ್ಲ, ಈ ಟಾರ್ಗೆಟ್ ಮಾಡುವಂಥದ್ದನ್ನು ನಿಲ್ಲಿಸಲಿ. ಒಂದು ಸಮುದಾಯ ಒಂದು ಸಮುದಾಯ ಅಂತ ನೀವು ಟಾರ್ಗೆಟ್ ಮಾಡ್ತಾ ಹೋದರೆ ಅದು ಒಡಕನ್ನು ಉಂಟು ಮಾಡೋದಂತಾಗುತ್ತೆ. ಸೋಲಿಗೆ ಯಾರೋ ಕಾರಣ ಇರ್ಬೋದು, ಸೋಲಿಗೆ ಸೋಲೇ ಕಾರಣ ಅಷ್ಟೇ. ನಮ್ಮ ಬಿಹೇವಿಯರ್ನ ನಾವು ಸೋಲ್ತೀವಿ ಹೊರತು ಇನ್ನೊಬ್ಬರ ಬಿಹೇವಿಯರ್ನ ನಂಬಿಲ್ಲ. ಬದುಕಿನಲ್ಲೇ ಹಾಗೆ, ನಾವ್ಯಾರು ಸೋತ್ರೆ ಅದಕ್ಕೆ ಕಾರಣ ನಾವೇನೋ ಹೊರತು ಜಗತ್ತಲ್ಲ. ಜಗತ್ತು ನಡೀತಾನೆ ಇರುತ್ತೆ, ಬೇರೆಯವರು ಹಾಗೆ ಬದುಕ್ತಿರ್ತಾರೆ. ಆ ರೀತಿಯಾಗಿ ನಿಮ್ಮ ಸೋಲಿನ ಜವಾಬ್ದಾರಿಯನ್ನು ಇನ್ಯಾರ ಮೇಲೆ ಹೇರಿ ನೀವು ಸಮಾಧಾನ ಪಟ್ಕೊಳಕ್ಕಾಗಲ್ಲ. ಅದನ್ನು ಫಸ್ಟ್ ನಿಲ್ಲಿಸಿ, ಟೀಕಿಸುವುದನ್ನು ನಿಲ್ಲಿಸಿ. ಜಾತಿ ಕೋಮುವಾದದ ಮೂಲಕ ಮತ ಪಡೆಯುತ್ತೀನಿ ಅಂತ ಈ ಡಿವೈಡ್ ಆ್ಯಂಡ್ ರೂಲ್ ಪಾಲಿಟಿಕ್ಸನ್ನು ನಿಲ್ಲಿಸಿದರೆ ಎಸ್, ಅದನ್ನು ನಿಲ್ಲಿಸಿ ನಿಖಿಲ್ ಮತ್ತೆ ಎದ್ದು ಬರಲಿ. ಆದರೂ ಈ ಸಂದರ್ಭದಲ್ಲಿ ನಾನು ಹೇಳೋದಷ್ಟೇ, ಪಾಪ ನಿಖಿಲ್. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.